ನನಗೆ ಕೇಳಕ್ ಬಂದಿದ್ರು, ನಾನು ಆ ಡಿಸ್ಪ್ಯೂಟೆಡ್ ರಾಮಂದಿರ ಕೊಡಲ್ಲಪ್ಪ, ಬೇರೆ ರಾಮಂದಿರ ಕಟ್ಟದೆ ಕೊಡ್ತೀನಿ ದುಡ್ಡು ಅಂತ ಹೇಳಿ ಕಳಿಸಿದೆ.
ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಆದ್ರೆ ದೇಶಾದ್ಯಂತ ಗಲಭೆಗಳಾಗತ್ವೆ ಅಂತ ಕಾಂಗ್ರೆಸ್ ಇಷ್ಟು ವರ್ಷ ಹೇಳ್ತಾನೆ ಬಂದಿತ್ತು. ಆದ್ರೆ ಆಗಿದ್ದು ಗಲಭೆಗಳಲ್ಲ, ಬದಲಾಗಿ ದೇಶಾದ್ಯಂತ ಜಾತಿ ಮತವನ್ನು ಮೀರಿ ರಾಮಮಂದಿರ ನಿರ್ಮಾಣವನ್ನ ಜನ ಭಾರತೀಯತೆಯ ನವ ಉತ್ಥಾನ ಅಂತ ಪರಿಗಣಿಸಿದ್ದಾರೆ.
राम भगवान को मानने के लिए हिंदू होना ज़रूरी नहीं है, उनको मानने के लिए दिल अच्छा होना चाहिए, एक अच्छा इंसान होना चाहिए और दिल में जज्बा होना चाहिए, बस। जय श्री राम।
ಜಾತಿ ಧರ್ಮಗಳ ಭೇದವನ್ನ ಜನ ತೊಡೆದು ಹಾಕಿ ಪ್ರಭು ಶ್ರೀರಾಮನನ್ನ ಒಪ್ಕೊಂಡಿರೋದು ಮತ್ತು ಭಾರತೀಯತೆಯನ್ನ ಸಂಭ್ರಮಿಸ್ತಾ ಇರೋದು ಕಾಂಗ್ರೆಸ್ಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಸದಾ ಕೋಮು ದ್ವೇಷದ ಬೆಂಕಿ ಹಚ್ಚಿ ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇದ್ದ ಕಾಂಗ್ರೆಸ್ಸಿಗರು ಈಗ ಉಪವಾಸ ಬಿದ್ದಿದ್ದಾರೆ. ಅಲ್ಲದೆ ರಾಮ ಮಂದಿರಕ್ಕೆ ದೇಶದ ಎಲ್ಲ ಕಡೆಯಿಂದ ಜನರಲ್ಲಿ ಹುಟ್ಟುತ್ತಾ ಇರೋ ಆಸಕ್ತಿ, ಪ್ರತಿನಿತ್ಯ 2 ಲಕ್ಷಕ್ಕೂ ಅಧಿಕ ಭಾರತೀಯರು ಅಯೋಧ್ಯೆಗೆ ಭೇಟಿ ನೀಡಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನಿಗೆ ಕೈಮುಗಿಯಲಿದ್ದಾರೆ. ಹೇಗಾದ್ರೂ ಮಾಡಿ ಇದಕ್ಕೀಗ ಹಿಂದೂ ಮುಸ್ಲಿಂ ಅಂತ ಟ್ವಿಸ್ಟ್ ಕೊಡಬೇಕು ಅಂತ ಹವಣಿಸ್ತಾ ಇದ್ದ ಕಾಂಗ್ರೆಸ್ ಈಗ ಅದಕ್ಕಾಗಿ ಕಾರ್ಯಪ್ರವೃತ್ತವೂ ಆಗಿದೆ ನೋಡಿ.
ಸುಮಾರು 31 ವರ್ಷದ ಬಳಿಕ ರಾಮ ಜನ್ಮಭೂಮಿ ಹೋರಾಟದ ಪ್ರಕರಣಕ್ಕೆ ಮರುಜೀವ ಸಿಕ್ಕಿದೆ. ರಾಮ ಜನ್ಮಭೂಮಿ ಹೋರಾಟಗಾರರಿಗೆ ಈಗ ಬಂಧನದ ಭೀತಿ ಶುರುವಾಗಿದೆ. ಹಳೆ ಪ್ರಕರಣಕ್ಕೆ ಮರುಜೀವ ಕೊಡೋಕೆ ಹುಬ್ಳಿ ಪೊಲೀಸರು ಮುಂದಾಗಿದ್ದು, ಇದು 1992 ಅಂದ್ರೆ ಹತ್ತತ್ರ 32 ವರ್ಷದ ಹಿಂದೆ.
30 ವರ್ಷಗಳ ಹಿಂದೆ ಇದ್ದ ಕಾಂಗ್ರೆಸ್ ಸರ್ಕಾರ ಅವತ್ತು ರಾಮಜನ್ಮಭೂಮಿ ಹೋರಾಟಗಾರರ ಮೇಲೆ ಕೊಟ್ಟಿ ಕೇಸ್ಗಳನ್ನ ಹಾಕಿದ್ದು ಮಾತ್ರವಲ್ಲ, ಅಮಾನುಷವಾಗಿ ಅವರ ಮೇಲೆ ಪೊಲೀಸರಿಂದ ಹಲ್ಲೆ ಮಾಡಿಸಿತ್ತು. ಆಗಿನ್ನೂ 30-35ರ ಪ್ರಾಯದ ಆ ಹೋರಾಟಗಾರರಲ್ಲಿ ಕೆಲವರಿಗೆ ಈಗಲೂ ಚಕ್ಕಂಬಕ್ಕಳ ಹಾಕೊಂಡು ಊಟಕ್ಕೆ ಕೂರ್ದೇ ಇರೋ ಲೆವೆಲ್ಗೆ ಅವತ್ತು ಕಾಂಗ್ರೆಸ್ ಸರ್ಕಾರ ಹೊಡೆಸಿತ್ತು. ಈಗ ಆ ಹಳೆ ಕೊಟ್ಟಿ ಕೇಸ್ಗಳನ್ನ ಮತ್ತೆ ಕೆದಕೋ ಮೂಲಕ 65-70ರ ಆಸುಪಾಸಿನಲ್ಲಿರೋ ಅಂದಿನ ಕರಸೇವಕರಿಗೆ ಕಾಂಗ್ರೆಸ್ ವಿನಾಕಾರಣ ಕಿರುಕುಳ ಕೊಡ್ತಾ ಇದೆ. ತನ್ನ ಹಿಂದಿನ ಅವಧಿಯಲ್ಲಿ ಸಿದ್ದರಾಮಯ್ಯ ಉಗ್ರ ಸಂಘಟನೆ PFIನ 1700 ಮಂದಿ ಉಗ್ರರ ಕೇಸ್ಗಳನ್ನ ವಜಾ ಮಾಡಿ ಬಿಟ್ಟು ಕಳಿಸಿದ್ರು. ಅದರ ನಂತರ ಕೋಮುಗಲಭೆ ಹೆಸರಲ್ಲಿ ಕೊಡಗು ಜಿಲ್ಲೆ ಹೊತ್ತಿ ಉರಿದಿದೆ. ಹಾಗಾಗಿ ಈಗ ಹಿಂದೂ ಕಾರ್ಯಕರ್ತರನ್ನ ಬಂಧಿಸಿ ತಮ್ಮ ಬಾಡಿಗೆ ರೌಡಿಗಳಿಂದ ದಾಂಧಲೆ ಎಬ್ಬಿಸಿ ಅದನ್ನ ಕೋಮುಗಲಭೆ ಅಂತ ಬಿಂಬಿಸೋದು ಈ ಕಾಂಗ್ರೆಸ್ ಸರ್ಕಾರ ಹಾಕೊಂಡಿರೋ ಪ್ಲಾನು. ಜಾತಿ, ಧರ್ಮ, ಕೋಮು ಎಲ್ಲ ಭೇದಗಳನ್ನ ಮರೆತು ನಮ್ಮ ಜನ ಶ್ರೀರಾಮನ ಹೆಸರಲ್ಲಿ ಭಾರತೀಯತೆಯನ್ನ ಸಂಭ್ರಮಿಸ್ತಾ ಇದ್ದಾರೆ. ಹಾಗಾಗಿ ವಿಘ್ನ ಸಂತೋಷಿ ಕಾಂಗ್ರೆಸ್ಗೆ ಈಗ ಹೊಟ್ಟೆ ಉರಿ ಶುರುವಾಗಿದೆ. ಕಾಂಗ್ರೆಸ್ಸಿಗರೇ, ಒಂದಂತೂ ಸತ್ಯ, ಯಾರು ಎಷ್ಟೇ ಬರ್ನಾಲ್ ಹಚ್ಕೊಳ್ಳಿ, ಭಾರತೀಯತೆಯ ಪುನರುತ್ಥಾನ ಶುರುವಾಗಿದೆ. ನಮ್ಮ ಸಂಸ್ಕೃತಿಯ ಹಿರಿಮೆಯನ್ನ ಎಲ್ಲರೂ ಗೌರವಿಸ್ತಾ ಇದ್ದಾರೆ. ಬ್ರಿಟಿಷರ ಬಳವಳಿಯ ಕಾಂಗ್ರೆಸ್ ಮನಸ್ಥಿತಿಗೆ ಇಲ್ಲಿ ಜಾಗ ಇಲ್ಲ.